ಕೊಳಚಗೇರಿಯಲ್ಲಿ ಯಾರೀ ನಾರಿ? ಇದು ಅವಲೋಕನದ ವಿಸ್ಮಯ.
ನನಗೆ ಚಿಕ್ಕಂದಿಂದಲೂ ಈ ಬಡವರನ್ನ, ಭಿಕ್ಷುಕರನ್ನ ಕಂಡ್ರೆ ಅತೀವ ಕರುಣೆ ಇತ್ತು. ನಂದು BE education, BE electronics engineer ಮುಗ್ದ ಮೇಲೆ ನಾನು ಏನು ಮಾಡಬೇಕು ಅಂತ ಯೋಚಿಸ್ತಾ ಇದ್ದಾಗ ನನಗೊಂದು ದಿವ್ಯ ಶಕ್ತಿಯ ಪ್ರೇರಣೆ ಅನ್ನುವಂತೆ ನನ್ನ ಮೈಂಡ್ ತಿರುಗಿದ್ದು ಕೊಳಗೇರಿ ಜನರತ್ತ. ಯಾವ ಜನರು ತಮ್ಮ ಹೊಟ್ಟೆ ಉರಿಯೋದಕ್ಕೋಸ್ಕರ ತೊಟ್ಟಿಯಲ್ಲಿ ಕೈ ಹಾಕಿ ಅನ್ನ ತುತ್ತಿಗೋಸ್ಕರ ಅಲ್ದಾಡ್ತಾರೆ, ಕಿತ್ತಾಡ್ತಾರೆ, ಅಂಥವರಿಗೋಸ್ಕರ.
ಸಹೇಲಿ ಕೊಳಚಗೇರಿಗೆ ಕಾಲಿಟ್ಟಳು. ಸಹೇಲಿ ಎಂದರೆ ಗೆಳತಿ. ಕೊಳಚಗೇರಿಯ ಸುತ್ತೆಲ್ಲ ಕಣ್ಣಾಡಿಸಿದಷ್ಟು ಕಂಡದ್ದು ಹೊತ್ತು ಹೊರಲಾಗದ ಸಮಸ್ಯೆಗಳ ರಾಶಿ. ಇದರಿಂದ ಸಹೇಲಿಯ ಆತ್ಮವಿಶ್ವಾಸ ಸಡಿಲಗೊಳ್ಳಲಿಲ್ಲ, ಬದಲಿಗೆ ಇಮ್ಮಡಿಯಾಯಿತು. ತುತ್ತಿನ ಚೀಲ ಭರ್ತಿಯಾದರೆ ಸಾಕು, ಮಿಕ್ಕದ್ದು ಏನಾದರೂ ಯಾರಿಗೆ ಬೇಕು ಎನ್ನುವ ಮನೋಸ್ಥಿತಿಯ ಜನರನ್ನು ಬದಲಿಸದೆ ಬದಲಾವಣೆ ಅಸಾಧ್ಯ ಎಂದು ಯೋಚಿಸಿದ ಸಹೇಲಿ ತನ್ನ ಗುರಿ ನಿರ್ಧರಿಸಿಕೊಂಡಳು. ಕೊಂಪೆಯ ಬದುಕಿಗೆ ಒಗ್ಗಿ ಹೋಗಿದ್ದವರಿಗೆ ಸಂಸ್ಕೃತಿ ಸಂಸ್ಕಾರದ ಪರಿಚಯ ಮಾಡಿಕೊಡುವುದು ಅತ್ಯಗತ್ಯವೆಂದುಕೊಂಡು ಸಹೇಲಿ ಕೊಳಚಗೇರಿಯಲ್ಲಿಯೇ ಬೀಡುಬಿಟ್ಟಳು. ಅವರಲ್ಲಿ ಒಂದಾಗುತ್ತಾ ಒಂದೊಂದೇ ಪಾಠಗಳನ್ನು ಕಲಿಸುತ್ತಾ ಹೊರಟ ಸಹೇಲಿಗೆ ಈಗ 8 ವರ್ಷ.
ಇದರ ಮುಖ್ಯ ಉದ್ದೇಶ ಬೆಳಿಗ್ಗೆ ಸ್ಲಮ್ಮಿಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಅವರಿಗೆ ಸ್ನಾನ ಮಾಡಿಸಿ ಸ್ಕೂಲಿಗೆ ಬಿಡೋದು, ಆಮೇಲೆ ಅವರಿಗೆ ಯೂನಿಫಾರ್ಮ್ಸ್, ಬ್ಯಾಗ್ಸ್, ಬುಕ್ಸ್ ಕೊಡೋದು, ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡೋದು. ಯಾಕೆಂದರೆ ಮಧ್ಯಾಹ್ನ ಊಟ ಕೊಡಲಿಲ್ಲ ಅಂದರೆ ಅವರು ಪುನಃ ಕೊಳಗೇರಿಗೆ ಹೋಗಿ ವಾಪಸ್ ಬರೋದಿಲ್ಲ. ಅದಕ್ಕೋಸ್ಕರ ಪುನಃ ಸಂಜೆ ಟ್ಯೂಷನು ನಾವು ಸ್ಟಾರ್ಟ್ ಮಾಡಿದ್ವಿ. ಯಾಕೆಂತಂದರೆ ಸಂಜೆ ಹೊತ್ತು ಅವ್ರು ಬೇಗ ಹೊರಟೋಗ್ಬಿಟ್ರೆ ಅವರ ಮನೆಯವರು ಅವ್ರನ್ನ ಕೆಲಸಕ್ಕೂ ಅಥವಾ ಭಿಕ್ಷೆಗೆ ಕಳಿಸ್ತಾರೆ. ಅದಕ್ಕೋಸ್ಕರ ಟೋಟಲಿ ಬೆಳಿಗ್ಗೆ 7 ಗಂಟೆಯಿಂದ ಹಿಡಿದು ಸಂಜೆ 8 ಗಂಟೆವರೆಗೂ ನಮ್ಮ ಮಕ್ಕಳು, ಕೊಳಗೇರಿ ಮಕ್ಕಳು ನಮ್ಮ ಜೊತೆ ಇರೋದರಿಂದ ನಾವು ಅವರೊಂದು ಸಂಸ್ಕಾರವನ್ನು ಚೇಂಜ್ ಮಾಡ್ಬೋದು ಅಂತ ಯೋಚನೆ ಮಾಡಿದ್ವಿ.
ಕಲಿಯುವ ಕರೆಗೆ ಕಂದಮಗಳು ಓಗೊಟ್ಟವು. ಬದಲಾವಣೆ ನಿಧಾನಕ್ಕೆ ಅಡಿಯಿಟ್ಟಿತು. ಸಹೇಲಿಯ ಸತತ ಪರಿಶ್ರಮದ ಫಲವಾಗಿ ಕೊಳಚಗೇರಿಯ ಕಂದಮಗಳಿಗೆ ಅಕ್ಷರಜ್ಞಾನ ಪ್ರಾಪ್ತಿ. ಹಳಿತಪ್ಪಿ ಉರುಳಿ ಹೋದವರ ಬದುಕಿನ ಬಂಡಿಯನ್ನ ಮತ್ತೆ ಹಳಿಯ ಮೇಲಿಟ್ಟು ಆಯ ತಪ್ಪದಂತೆ ಕಾಯಕ ನಿರ್ವಹಿಸಿದ ಸಹೇಲಿಯ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯಲು ಮುಂದೆ ಬಂದವರಿಂದ ಶಾಲಾ ಶಿಕ್ಷಕರಿಗೆ ಮತ್ತಷ್ಟು ಸ್ಫೂರ್ತಿ.
ಅವರಿಂದ ಬಹಳ ಅನುಕೂಲ ಆಗಿದೆ. ಡ್ರಾಪ್ಔಟ್ ಮಕ್ಕಳು ನಮ್ಮ ಶಾಲೆಗೆ ಮತ್ತೆ ಎಲ್ಲರೂ ಪುನಃ ಬಂದು ಶಾಲೆಗೆ ಬಂದು ವಿದ್ಯೆ ಕಲಿತು 7ನೇ ತರಗತಿಯಲ್ಲೆಲ್ಲ ತೇರ್ಗಡೆ ಆಗಿದ್ದಾರೆ.
ಮಕ್ಕಳೇ, ಬೆಳಗ್ಗೆ ಎದ್ದ ಕೂಡಲೇ ನೀವೇನ್ ಮಾಡ್ತೀರಾ?
ಮಕ್ಕಳಿಗೆ ಶುಚಿತ್ವದ ಮಹತ್ವದ ಬಗ್ಗೆ ಅರಿವು ಮೂಡಿಸುವ ವಿಶೇಷ ಪ್ರಯತ್ನ. ಸುಗಮ ಜೀವನಕ್ಕೆ ಸದೃಢ ಆರೋಗ್ಯ ಅಗತ್ಯವೆಂಬ ಮನವರಿಕೆ. ಅದಕ್ಕಾಗಿ ಹಸಿವು ನೀಗಿಸಲು ಯೋಜನೆ, ಶುದ್ಧ ಪೌಷ್ಟಿಕದಾಯಕ ಆಹಾರ ನೀಡುವಿಕೆ.
ಆದರೆ ಈ ಸಹೇಲಿಯ ಉದ್ದೇಶ ಏನು ಅಂದರೆ, ಕೊಳಗೇರಿಯಲ್ಲಿರ್ತಕ್ಕಂಥ ಮಕ್ಕಳುಗಳನ್ನು ಆದಷ್ಟು ಉತ್ತಮ ಪ್ರಜೆಗಳನ್ನಾಗಿ ಮಾಡೋದಕ್ಕೆ, ಅವರನ್ನು ಅಕ್ಷರಸ್ಥರನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಅವ್ರಿಗೆ ವಿದ್ಯಾಭ್ಯಾಸ ಕೊಡೋದಕ್ಕೆ ಮುಂದೆ ಬಂದಿದ್ದೀವಿ. ವಿದ್ಯಾಭ್ಯಾಸ ಕೊಡಬೇಕಾದ್ರೆ ನಾವು 4-6 ಜನ ಕಲಿತು ವಿಚಾರ ಮಾಡಿದ್ವಿ. ಅವ್ರಿಗೆ ಬನ್ನಿ ಶಾಲೆಗೆ ಬನ್ನಿ ಪಾಠ ಹೇಳ್ಕೊಡ್ತೀವಿ ಅಂದರೆ ಅವ್ರಿಗೆ ಹೊಟ್ಟೆ ಹಸ್ದಿರ್ಬೇಕಾದ್ರೆ ಅವ್ರು ಬರೋಕ್ಕೆ ಸಾಧ್ಯ ಇಲ್ಲ.
ಶುಚಿ ರುಚಿಯ ಪಾಠ ಪಾಠಶಾಲೆಯಲ್ಲಿಯೇ ನಡೆಯುವ ವ್ಯವಸ್ಥೆಯಿಂದ ಶಾಲೆಗೆ ಬಾರದೆ ಉಳಿಯುವವರ ಸಂಖ್ಯೆ ಅತಿವಿರಳ. ಮಕ್ಕಳಿಗೆ ಎಲ್ಲ ವಿಷಯಗಳ ಪರಿಚಯ ಮಾಡಿಕೊಡುತ್ತಲೇ ಆರೋಗ್ಯವೇ ನಿಜವಾದ ಸಂಪತ್ತು ಎಂಬ ಮುತ್ತಿನ ಮಾತು.
ನಾವು ಹೆಲ್ತ್ is wealth ಅಂತ ನಾವು ನಂಬುತ್ತೀವಿ. ಅದರಿಂದ ಈ ಬಡವರ ಮಕ್ಕಳಿಗೂ, ಈ ಸ್ಲಮ್ಸ್ನಲ್ಲಿರೋ ಮಕ್ಕಳಿಗೂ ಸ್ಕೂಲ್ಸ್ನಲ್ಲಿ ನಾವು ವರ್ಷ ವರ್ಷ ಹೆಲ್ತ್ ಚೆಕಪ್ ಕ್ಯಾಂಪ್ಸ್ ಮಾಡಿ ಉಚಿತವಾಗಿ ಬೇಕಾದಷ್ಟು ಔಷಧಿ ಎಲ್ಲ ಕೊಡಿಸ್ತಾ ಇದ್ದೀವಿ.
ಏಕ ಸದಸ್ಯೆ ಸಹೇಲಿ ಈಗ ಒಂದು ತಂಡ. ಎಲೆಮರೆ ಕಾಯಾಗಿದ್ದ ಸಹೇಲಿ ಈಗ ದನಿಯಿಲ್ಲದವರ ದನಿ.
ಬಟ್ ನಮ್ಮ ಅಂತರಾಳದ ಒಂದು ಕೂಗು ಏನಿದೆ ಅಂತಂದರೆ, ನಾನು ದಾರಿಯಲ್ಲಿ ಬೀದಿಯಲ್ಲಿ ಬಿದ್ದ ಭಿಕ್ಷುಕರನ್ನು ನೋಡಿದಾಗ, ತನ್ನ ಯೌವನವನ್ನು ಸೂರೆಗೊಂಡು ಆನಂತರ ಬಳಲುತ್ತಿರುವ ವೈಶ್ಯರನ್ನು ನೋಡಿದಾಗ, ಆಮೇಲೆ ಯಾವ ಮಗು ಇನ್ನೂ ಜನ್ಮನೇ ಪಡೆದಿರಲ್ಲ ಅವರ ಒಂದು ಹತ್ಯೆ, ಗರ್ಭಪಾತ ಅಂತ ಏನು ಹೇಳ್ತಾರೆ, ಅದನ್ನು ಕಂಡಾಗ ನಾನು ಇವರುಗಳಿಗೋಸ್ಕರ ಒಂದು ಗೂಡನ್ನು ಕಟ್ಟಬೇಕು ಅಂತ ಇದ್ದೇನೆ.
ನಿರ್ಗತಿಕರ ಏಳಿಗೆಗೆ ನಿಸ್ವಾರ್ಥದಿಂದ ದುಡಿಯುತ್ತಿರುವ ಸಹೇಲಿಯ ಸಹಾಯ ನಿರೀಕ್ಷೆಯ ಮಾತಿದು. ಈ ಮಾತು ಮರೆತು ಹೋಗದಿರಲಿ. ಸಹೇಲಿಗೊಂದು ಹವೇಲಿ ಬರಲಿ. ದನಿಯಿಲ್ಲದವರ ದನಿಗೆ ದೇಣಿಗೆ ಸೇರಿ ಮಾರ್ದನಿಯಾಗಲಿ.